ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇವತ್ತಿನ ನಮ್ಮ ರೈತ ಬಾಂಧವರು ದೇವರಭೂಪುರ ಗ್ರಾಮದ ಅಮರೇಶಪ್ಪ ಅವರು. ಇವರು ಸುಮಾರು ವರ್ಷದಿಂದ ತೋಟಗಾರಿಕೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಇತ್ತೀಚೆಗೆ ದಾಳಿಂಬೆ ಸಹ ಅವರ ಒಂದು ಪ್ರಮುಖವಾದಂತಹ ಬೆಳೆ ಅಂತ ಹೇಳ್ಬೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ಅಮರೇಶ್ ಅವರು ಅವರ ಕೃಷಿ ಅನುಭವಗಳನ್ನ, ಯಾವ್ಯಾವ ಬೆಳೆ ಬೆಳೀತಿದ್ದಾರೆ, ಹೇಗೆ ಅನಿಸ್ತಾ ಇದೆ, ಲಾಭ ಯಾವ ರೀತಿ ಬರ್ತಾ ಇದೆ ಅಂತಕ್ಕಂತ ವಿಚಾರವನ್ನ ನಮ್ಮ ರೈತರೊಂದಿಗೆ ಹಂಚ್ಕೋತಿದ್ದಾರೆ. ನಮಸ್ಕಾರ ಅಮರೇಶಪ್ಪ ಅವರೇ.
ನಮಸ್ತೆ ಸರ್.
ಹೇಳಿ, ಹೇಗೆ ನಿಮ್ದು ತೋಟಗಾರಿಕೆ ಬೆಳೆಗಳು ಪ್ರಮುಖವಾಗಿ ಏನೇನ್ ಬೆಳೀತಾ ಇದ್ದೀರಿ?
ಸರ್, ಪ್ರಮುಖವಾಗಿ ನಾವು ದಾಳಂಬ್ರಿ ಮತ್ತು ಪಪ್ಪಾಯಿ ಬೆಳೆಯ ಪ್ರಮುಖವಾಗಿ ಬೆಳಿತಿದ್ದೀವಿ ಸರ್. ಈಗ ನಾವು ಅನ್ನ ಹತ್ತರಿಂದ ಹನ್ನೆರಡು ವರ್ಷ ಆಯ್ತು ಸರ್ ಆ ಬೆಳೆ ಮಾಡಕ.
ಹ್ಮ್
ಆ ಒಂದು ಬೆಳೆಲಿಂತ ಒಳ್ಳೆ ನಮ್ಗ ಅನುಕೂಲ ಆಗಿ ಅದೇ ನಮ್ಗ ಪ್ರಮುಖವಾಗಿ ಬೆಳೆ ಅಂತ ನಾವು ಭಾವಿಸ್ಕೊಂಡ್ ಬಂದಿವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿಂತ ಒಳ್ಳೆ ಒಂದು ಲಾಭ ಮತ್ತು ಇಳುವರಿನೇ ಚೆನ್ನಾಗಿ ತೆಗೆದು ಸರ್.
ಹ್ಮ್
ಮತ್ತೆ ಅದು ನಮ್ಗೆ ಯಾವುದೇ ರೀತಿಯಿಂದನೂ ಅನುಕೂಲ ರೀತಿಯಲ್ಲಿ ಬೆಳೆ ಆಗಿದೆ ನೋಡಿ ಸರ್.
ಹನ್ನೆರಡು ವರ್ಷದಿಂದ ತಾವು ದಾಳಿಂಬೆಯನ್ನ ಬೆಳೀತಾ ಇದ್ದೀರಿ. ಹೇಗೆ ನಿಮಗೆ ಇದರಲ್ಲಿ ಯಾವಾಗಾದ್ರೂ ಒಂದ್ ವರ್ಷ ಆದ್ರೂ ದಾಳಿಂಬೆ ಫೇಲ್ ಆದದ್ದು?
ಸರ್, ನಮ್ಗೆ ಹನ್ನೆರಡು ವರ್ಷ ಆದ್ರೂ ಯಾವಾಗ್ಲೂ ಫೇಲ್ ಅಂತ ಪಪ್ಪಾಯ ಐತಿ ಮತ್ತೆ ದಾಳಂಬ್ರಿ ಫೇಲ್ ಆಗಿಲ್ಲ ಸರ್.
ಓಹೋ.
ಒಳ್ಳೆ ಅದಕ್ಕ ನಾವು ಚೆನ್ನಾಗಿ ಮಾಡಿವ್ರಿ, ಅದ್ ಮಾಡಿದ ಪ್ರಕಾರನೇ ನಮ್ಗೆ ಅನುಕೂಲಕ್ಕೆ ಅಂತಾನೆ ಬಂದ ಸರ್.
ನೀವು ಹೊಸದಾಗಿ ದಾಳಿಂಬೆಯನ್ನ ಪ್ರಾರಂಭ ಮಾಡುವ ಹೊತ್ನ್ಯಾಗ ಎಷ್ಟು ಎಕರೆದಿಂದ ಪ್ರಾರಂಭ ಮಾಡಿದ್ರಿ?
ಸರ್, ನಾನ್ ಫಸ್ಟ್ ಮಾಡಿದ್ದು ಆರ್ ಎಕರೆ ಸರ್. ನಮ್ಮ ಬೀಗ್ರೂರ ಎತ್ತಗಲ್ ಸರ್. ಇವಾಗ ಮಸ್ಕಿ ತಾಲೂಕು ಎತ್ತಗಲ್ ಗ್ರಾಮದಾಗ ಆರ್ ಎಕರೆ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದ್ ಸರ್.
ಹ್ಮ್ ಹ್ಮ್ ನಿಮ್ಮ ವಿಚಾರದಲ್ಲಿ ದಾಳಿಂಬೆ ಬೇಸಾಯವನ್ನ ಮಾಡುವಂತ ರೈತರಿಗೆ ಭೂಮಿ ಎಂತ ಭೂಮಿ ಇದ್ರೆ ಒಳ್ಳೆ ಒಂದು ದಾಳಿಂಬೆ ಬೆಳೆಯನ್ನ ಪಡಿಬಹುದು, ಇಳುವರಿಯನ್ನ ಪಡಿಬಹುದು ಅಂತ ಹೇಳ್ತತಿ ರೈತರಿಗೆ?
ಸರ್, ಪಪ್ಪಾಯಿಗೆ ಈಗ ಕಪ್ಪು ಭೂಮಿ ಒಳ್ಳೆ ಚೆನ್ನಾಗಿದ್ದಂತ ಫಲವತ್ತಾದ ಭೂಮಿ ಇದ್ರ ಪಪ್ಪಾಯಿ ಬೆಳಿಬೋದು ಸರ್. ದಾಳಂಬ್ರಿನೂ ಅದ್ರಾಗ ಬೆಳಿಬೋದ್ರಿ. ದಾಳಂಬ್ರಿ ಬೆಳಿಗ್ಗೆ ಎಂತದಂದ್ರೆ ಕೆಂಪು ಭೂಮಿ ಇದ್ದದ್ದು ಒಳ್ಳೇದಾಗುತ್ತೆ ನೋಡಿ ಸರ್.
ಕೆಂಪು ಭೂಮಿ ನೀವು ನೀವೆಲ್ಲ ಮಾಡ್ತಾ ಇರೋ ಭೂಮಿ ಕೆಂಪು ಭೂಮಿನ?
ಕೆಂಪು ಭೂಮಿ ಇದಾವ್ರಿ. ವಾತಾವರಣ ಇಂಪಾರ್ಟೆಂಟ್ ಸರ್ ನಮ್ಗ. ಈಗ ಮಳೆಗಾಲ ಏನಾದ್ರ ಸ್ವಲ್ಪ ಅಸ್ವಸ್ಥ ಆಯ್ತಪ್ಪ ಅಂದ್ರ ಕಪ್ಪು ಭೂಮಿಗೆನೆ ಬೆಳಿಬೋದು ಸರ್, ಏನ್ ತೊಂದ್ರೆ ಇಲ್ರಿ. ಅದ್ ಮಾಡ್ತಕ್ಕಂತ ಅದ್ರ ಅದೇ ನೀಟಾಗಿ ನಾವ್ ಮಾಡಿದೀವಪ್ಪ ಅಂದ್ರೆ ಬೆಳಿಬೋದ್ರಿ. ಮಳೆ ಅತಿ ಹೆಚ್ಚಾಯ್ತಿ, ಆಮೇಲೆ ಏನಾದ್ರ ನೀರ್ ಹರಿತಿತ್ತು, ಅದು ಕಪ್ಪು ಭೂಮಿ ಇತ್ತಪ್ಪ ಅಂತಂದ್ರ ಕಾಪ್ ಹಿಡಿಯಕ ಆಗೋದಿಲ್ಲ ಸರ್.
ಇದೇ ಏನಾದ್ರು ಒಣ ಬೇಸಾಯ ಕೆಂಪು ಭೂಮಿ ಆದ್ರೆ ಏನತ್ರಿ, ಎಷ್ಟು ಮಳಿ ಬಂದ್ರೂ ತಡ್ಕಂತದ್ರಿ. ಹಂಗಾಗಿ ನಾವು ಅದನ್ನ ಕಾಪು ಒಳ್ಳೆ ರೀತಿಯಲ್ಲಿ ಇದ್ ಮಾಡ್ಬೋದು ಸರ್.
ಈಗ ನೋಡ್ರಿ, ಹನ್ನೆರಡು ಎಕರೆ ದಾಳಿಂಬೆ ಬೇಸಾಯ ಮಾಡೋದಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಅದಕ್ಕೆಲ್ಲ ಬ ಸಾಕಷ್ಟು ಒಂದು ಜನ ಬೇಕಾಗ್ತತೆ, ಕೂಲಿ ಆಳುಗಳು ಬೇಕಾಗ್ತವೆ, ಆ ಜೊತೆಗೆ ಕೆಲವೊಂದು ಎಲ್ಲಾ ಒಂದು ಸೌಲಭ್ಯಗಳು ಬೇಕಾಗ್ತವೆ. ನೀವು ಯಾವ ರೀತಿ ಮ್ಯಾನೇಜ್ ಮಾಡ್ತಾ ಇದ್ದೀರಿ? ಮನೆಯಲ್ಲಿ ಎಷ್ಟು ಜನ ಇದೀರಿ ದುಡಿಯೋರು, ಅಥವಾ ಹೇಗೆ ಲೇಬರ್ ಮುಖಾಂತರ ಮ್ಯಾನೇಜ್ ಮಾಡ್ತಾ ಇದ್ದೀರಿ ಹೇಗೆ?
ನಾವು ನಾಲ್ಕ್ ಮಂದಿ ಅಣ್ತಂಬ್ರಿ ಸರ್. ನಾಲ್ಕ್ ಮಂದಿಯಾಗ ಮತ್ತೆ ನಮ್ಮ ಅಣ್ಣದರ ಮಕ್ಕಳು ನಾಲ್ಕ್ ಮಂದಿ ಇದಾರೆ, ಲೇಬರ್ ರೀ. ಹೊಲ್ದಾಗೆಲ್ಲ ಹೊಲ್ದಾಗನು ಹೆಣ್ಮಗಳು ಗಂಡ್ ಮಕ್ಳು ಇಬ್ರು ತೋಟದಾಗ ಇರ್ತಾರೆ. ಆಮೇಲೆ ಬೇರೆ ಕಡೆಲಿಂತನು ಗಾಡಿ ಮುಖಾಂತರ ಲೇಬರ್ ತರಿಸ್ತೀವಿ. ಅಲ್ಲೇ ಲೋಕಲ್ ಸಿಕ್ಕರೆ ಲೋಕಲ್ ಇದ್ ಮಾಡ್ತೀವ್ರಿ. ಕಂಟಿನ್ಯೂ ಏನಿಲ್ಲ ಅಂದ್ರೆ ಎಲ್ಲಾ ಹೊಲ ಅಂತಂದ್ರೆ ನಮ್ಗೊಂದ್ ನೂರ ಎರಡ್ ನೂರು ಲೇಬರ್ ಇರ್ತಾರೆ ಕಂಟಿನ್ಯೂ.
ದಿವಸ ಎರಡ್ ನೂರ್ ಲೇಬರ್ ಇರ್ತಾರೆ
ಇರ್ತಾರೆ ಸರ್, ಇರ್ತಾರೆ, ಖಂಡಿತ ಇರ್ತಾರೆ ಸರ್. ಅದಕ್ಕೆ ಹೆಚ್ಚಿನ ಪ್ರಮಾಣ ಇರ್ತಾರೆ ಸರ್.
ಇರ್ತಾರೆ ಅಂದ್ರೆ ನಿಮಗೆ ಪ್ರತಿ ಎವರೇಜ್ ಆಗಿ ಒಂದ್ ಎರಡ್ ನೂರ್ ಜನ ಪ್ರತಿನಿತ್ಯ ಇರ್ತಾರೆ ಲೇಬರ್ಸ್ ಎಲ್ಲ ನಿಮ್
ಇರ್ತಾರೆ ಸರ್, ಖಂಡಿತ ಇರ್ತಾರೆ ಸರ್. ಈಗ ಒಂದ್ ನೂರ ಇಪ್ಪತ್ತರಿಂದ ಮೂವತ್ತು ಎಕರೆ ಐತೆ ಸರ್
ಈಗ ನಿಮ್ದು ಟೋಟಲ್ ಅಷ್ಟು ದಾಳಿಂಬೆ ಮಾಡಿರಿ?
ಟೋಟಲ್ ಸರ್. ಮೂವತ್ತು ಎಕರೆ ಪಪ್ಪಾಯ ಐತ್ರಿ, ಉಳಿಕೆತ್ತು ಪಪ ದಾಳಂಬ್ರಿ ಐತಿ ಸರ್.
ಅಷ್ಟು ಎಲ್ಲಾ ನೀರಿಂದ ಅನುಕೂಲತೆ ಮತ್ತೆ ಹೇಗೆ ನಿಮ್ದೆಲ್ಲ ಲೀಸ್ ಮಾಡ್ಕೊಂಡಿರಾ ಅಥವಾ ನಿಮ್ಮ ಸ್ವಂತ ಭೂಮಿ ಎಲ್ಲ?
ಸ್ವಂತ ಭೂಮಿ ಸರ್, ನಮ್ದು ಸ್ವಂತ ಲೆಕ್ಕಕ್ಕ ನಲ್ವತ್ತು ಎಕರೆ ಐತ್ರಿ, ಉಳಿಕೆತ್ತು ಲೀಸ್ ಐತ್ರಿ. ನೀರಿಂದ ಅನುಕೂಲ ನಾವ್ ಮಾಡ್ಕೊಂಡಿವಿ ಸರ್.
ಏನ್ ಬೋರ್ ಗೀರ್ ಹಾಕ್ಸಿರಲ್ಲ?
ಬೋರ್ ಹಾಕ್ಸಿವಿ ಸರ್, ಎಲ್ಲ ಹೊಲ್ದಾಗನು ಬೋರ್ ಇದಾವ್ರಿ, ಬಾವಿ ಇದಾವ್ರಿ. ತೋಟಗಾರಿಕೆ ಇಲಾಖೆಲಿಂತ ನಮಗ್ ಬಾವಿ ಕೆರೆ ಅಂತನು ನಮ್ಗ್ ಅನುಕೂಲ ಮಾಡ್ಯಾರ ಸರ್.
ಹ್ಮ್
ತೋಟಗಾರಿಕೆ ಇಲಾಖೆಲಿಂತನೂ ಒಳ್ಳೆ ನಮಗ್ ಸಹಾಯಧನ ಪಡ್ಕೊಂಡಿವಿ ಸರ್.
ಹೇಗೆ ತಾವು ಈಗ ನೀರು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿರ ಅಥವಾ ಎಲ್ಲಾ ದಾಳಿಂಬೆ ಬೆಳೆಗೆ ಅಥವಾ ಹರಿ ನೀರ್ ಮಾಡ್ತಾ ಇರ್ತೀರಾ?
ಇಲ್ಲ ಸರ್, ಡ್ರಿಪ್ ಸರ್, ಹನಿ ನೀರಾವರಿ ಸರ್.
ಹನಿ ನೀರಾವರಿ.
ಹೌದು ಸರ್.
ಬೇಸಿಗೆಯಲ್ಲದು ಏನು ನೀರಿನ ಸಮಸ್ಯೆ ಆಗೋದಿಲ್ಲ ನಿಮಗೆ?
ನೀರಿನ ಸಮಸ್ಯೆ ಏನಿಲ್ಲ, ಆ ರೀತಿಯಲ್ಲಿ ಮ್ಯಾನೇಜ್ ಮಾಡ್ಬೇಕಂತಾನೆ ಮಾಡ್ಕೇಸೆ ಮಾಡಿರ್ತೀವಿ ಸರ್. ಯಾವುದೇ ವೇಜಿನ ಮಾಡ್ಬೇಕಾದ್ರೆ ಮುಂದ ಬೇಸಿಗೆ ನಾಲ್ಕು ತಿಂಗಳ ಯಾವ ರೀತಿ ನಾವು ಅನುಕೂಲ ಮಾಡ್ಬೇಕನ್ನೋ ಉದ್ದೇಶ ಇಟ್ಕಂದ್ರೆ ಮುಂದಲ್ದ ಆಲೋಚನೆ ಮಾಡಿ ಬೆಳೆ ಮಾಡಿವ್ರಿ. ಆ ಹಿಂಗಾಗಿ ಹನ್ನೆರಡು ವರ್ಷ ಬೆಳೆ ಮಾಡಿದ್ರೆ ಯಾವುದೇ ರೀತಿಯಿಂದ ಫೇಲ್ ಆಗಿಲ್ಲ ಸರ್.
ನೋಡ್ರಿ, ನೂರಾರು ಎಕರೆ ದಾಳಿಂಬೆ ಪಪ್ಪಾಯ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀರಿ ತಾವು. ಯಾವ ಸೀಸನ್ ನಲ್ಲಿ ದಾಳಿಂಬೆಯನ್ನ ಫಲಕ್ಕೆ ಬಿಟ್ರೆ ಒಳ್ಳೇದು? ಯಾವ ಈಗ ನೋಡ್ರಿ ಬೇರೆ ಬೇರೆ ಸೀಸನ್ ಅಲ್ಲಿ ಬಿಡ್ತಾರೆ. ನಿಮ್ಮ ಅನುಭವದ ಪ್ರಕಾರ ಯಾವ ಸೀಸನ್ ನಲ್ಲಿ ಅದನ್ನ ಕಾಯಿ ಹಿಡಿಸಿದ್ರೆ ಒಳ್ಳೆ ಇಳುವರಿ ಬರುತ್ತೆ, ಒಳ್ಳೆ ಒಂದು ರೋಗ ರುಜಿನಗಳಿಂದ ಪಾರಾಗ್ಲಿಕ್ಕೆ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾರೆ?
ಸರ್, ನಮ್ಮ ಮನ್ಸಿಗೆ ಇಷ್ಟ ಇರ್ತದಲ್ಲ ಸರ್, ನಾವ್ ಅಂತೀವಿ ಸರ್. ಆದ್ರೆ ಯಾವಾಗ ಅದು ಮಾಲ್ ಇರಲ್ಲ ಆ ಆ ಮೊಮೆಂಟ್ ಒಳ್ಳೆ ರೇಟ್ ಇದ್ದೇ ಇರ್ತರಿ. ಇಂಪಾರ್ಟೆಂಟ್ ಅದು ಮಾಲ್ ಇರ್ಲಾರ್ದಾಗ ನಾವ್ ಬೆಳೆಸ್ಬೇಕಂದ್ರ ಕಾಪಾಡ್ಸಕ್ ಆಗದಲ್ರಿ. ಈಗ ಸೆಪ್ಟೆಂಬರ್ ಅಥವಾ ಆಗಸ್ಟ್ ತಿಂಗಳಲ್ಲಿ ಬೆಳೆಸ್ಬೋದಂತ ನಮ್ಮ ಆಸೆ ಇರ್ತದ್ರಿ. ಆ ಮೊಮೆಂಟ್ ಬೆಳೆ ನಾಳೆ ಈಗ ಮಾರ್ಚ್ ಫೆಬ್ರವರಿ ಇವಾಗ ಒಳ್ಳೆ ರೇಟ್ ಐತ್ರಿ. ಈ ಮೊಮೆಂಟ್ ಬರ್ಬೇಕಾದ್ರೆ ನಮ್ಗ್ ಸ್ವಲ್ಪ ತೊಂದ್ರೆ ಆಗುತ್ತೆ ಸರ್. ಈಗ ಆ ಮೊಮೆಂಟ್ ಏನಿರ್ತ್ರಿ, ಮಳೆಗಾಲ ಇರ್ತ್ರಿ, ಮುಂದೆ ಏನಿರ್ತ್ರಿ ಚಳಿ ಬರುತ್ತೆ ನವೆಂಬರ್ಕ, ಸೆಟ್ಟಿಂಗ್ ಆಗದಲ್ರಿ.
ಈಗ ನಾವ್ ಇಂಪಾರ್ಟೆಂಟ್ ನಮ್ ಮೈಂಡ್ ನಾಗ ಏನಿರುತ್ತೆ ಸರ್, ಯಾವಾಗೇ ಬೆಳಿಲಿ ನಾವ್ ಒಳ್ಳೆ ಇಳುವರಿ ತೆಗೆದ್ರೆ ಸಾಕು, ರೇಟ್ ನಮ್ಗೆ ಹೆಚ್ಚು ಕಡಿಮೆ ಸಿಗಲ್ಲಕ್ರಿ. ಇಳುವರಿ ಚೆನ್ನಾಗಿ ತೆಗೆದಪ್ಪ ಅಂತಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಮನೋಭಾವನೆ ಸರ್.
ಅಂದ್ರೆ ಮುಖ್ಯವಾಗಿ ನಾವು ಇಳುವರಿಯನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಬೇಸಾಯ ಮಾಡ್ಬೇಕು. ಇಳುವರಿ
ಸರ್, ಅದು ಕರೆಕ್ಟ್ ಸರ್. ಈಗ ಅದು ಬಿಟ್ಟು ನಾವ್ ಏನಾದ್ರ ಈಗ ಪ್ರಕೃತಿಗೆ ಎದುರಾಗಿ ನಾವೇನ ಬೆಳೆಸಕ್ ಹೋದಪ್ಪ ಅಂದ್ರೆ ಸಕ್ಸಸ್ ಆಗೋದು ಕಷ್ಟ ಸರ್.
ಕಷ್ಟ ಆಗ್ಬಿಡತ್ತ.
ಕಷ್ಟ ಆಗುತ್ತೆ.
ಅಂದ್ರೆ ನಾವು ಪ್ರಕೃತಿ ಯಾವ ರೀತಿ ನಮಗ ಒಂದು ಬಲವನ್ನು ಕೊಡ್ತದೋ ಆ ರೀತಿ ನಾವು ಸಾಗ್ಬೇಕು.
ಆದರೆ ಅದ್ರ ಜೊತೆಗೆ ನಾವು ಸ್ವಲ್ಪ ಮೇಂಟೈನ್ ಅನ್ನು ಮಾಡ್ಬೇಕ್ರಿ. ಈಗ ಪ್ರಕೃತಿ ಒಳ್ಳೆ ಪ್ರಕೃತಿ ಐತೆಪ್ಪ ಇವತ್ತಿನ ದಿನಮಾನದಲ್ಲಿ. ಈಗ ನಾವು ಜಸ್ಟ್ ಒಂದ್ ಎರಡ್ ತಿಂಗಳ ಆಯ್ತ್ರಿ ಸರ್, ಇಲ್ಲಿ ಅಮರೇಶ್ವರ ಪ್ಯಾಸಿಗೆ ಹನ್ನೆರಡು ಎಕರೆ ಬಿಟ್ಟಿವಿ ಸರ್.
ಹ್ಮ್
ಹನ್ನೆರಡು ಎಕರೆ ಬಿಟ್ಟಿವಿ ಸರ್. ಒಳ್ಳೆ ಅದನ್ನ ನೀಟಾಗಿ ನಮ್ಮ ಜೊತೆಯಲ್ಲಿ ಬಿಟ್ಟಂತ ರೈತರು ಸರಿಯಾಗಿ ಕಾಪು ಹಿಡ್ದಲ್ರಿ. ಆದ್ರೆ ನಮ್ದು ನೀಟಾಗಿ ಒಂದ್ ಗಿಡಕ್ಕೆ ಏನಿಲ್ದ ಎರಡ್ ನೂರು ಎರಡ್ ನೂರ ಐವತ್ತು ಮುನ್ನೂರು ಕಾಪಿಡುತ್ತೆ ಸರ್. ಎರಡು ತಿಂಗಳ ಬೆಳೆ ಐತೆ ಸರ್.
ಹ್ಮ್ ಅಮರೇಶ್ವರ್, ತಾವು ಯಾವ್ದು ತಳಿಯನ್ನ ಜಾಸ್ತಿ ಹಚ್ಚಿರಿ ದಾಳಿಂಬೆ?
ಸರ್ ನಮ್ದು ಈಗ ಇದೈತೆ ಸರ್, ಏನಂತಂದ್ರೆ ಜೈನ್ ಸರ್.
ಹ್ಮ್ ಈಗ ನೋಡ್ರಲ್ಲಿ ಕೇಸರ್ ಅಂತ ಬರ್ತವೆ, ಭಗವಾನ್, ಬೇರೆ ಬೇರೆ ತಳಿಗಳು ಬರ್ತವೆ.
ಭಗವಾನ್ ಸರ್, ಹೌದು ಸರ್, ನಾವು ಭಗವಾನ್ ಅಷ್ಟೇ ಮ್ಯಾನೇಜ್ ಮಾಡಿ ಸರ್.
ಅದನ್ನೇ ಮಾಡಿ
ಕ್ಯಾಡಿಲ್ಲ ಸಸಿ ಮತ್ತು ಜೈನ್ ರೀ, ಅದ್ರಾಗ ಭಗವಾನ್ ಸರ್.
ಹೇಗೆ ಕಾಯದು ಎಲ್ಲ ಚೆನ್ನಾಗಿರುತ್ತಲ್ಲ ನೋಡ್ಲಿಕ್ಕೆ, ಕೆಂಪಾಗಿ
ಒಳ್ಳೆ ನೀಟಾಗಿ ಇರುತ್ತೆ ಸರ್. ಅದಕ್ಕೆ ನಾವು ಕವರ್ ಗಿವರ್ ಮೇಂಟೈನ್ ಮಾಡಿ. ಜೈನ್ಕ ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇರ್ತದ್ರಿ.
ಹ್ಮ್
ಇನ್ನೊಂದು ಕೀಪಿಂಗ್ ಕ್ವಾಲಿಟಿ ಇರ್ತದ್ರಿ, ಇದೇನು ಕ್ಯಾಡಿಲ್ಲ ಸರ್, ಕ್ಯಾಡಿಲಕ್ಕ ಕೀಪಿಂಗ್ ಕ್ವಾಲಿಟಿ ಇರ್ತದ್ರಿ.
ಹ್ಮ್
ಸ್ವಲ್ಪ ರೋಗ ಗಿಡದಲ್ಲಿನ ಬರ್ತದ ಅಂತ ಒಂದು ಎಲ್ಲಾರ ಹಂಚಿಕರ್ ರೈತರು ಸರ್ ಅದು.
ಹ್ಮ್ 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 ನೀವೀಗ ಒಮ್ಮೆ ದಾಳಿಂಬೆ ಹಚ್ಚಿದ ಮೇಲೆ ಎಷ್ಟು ವರ್ಷ ಅದು ಸತತವಾಗಿ ಇಳುವರಿ ಬರ್ತದ?
ಹ್ಮ್ ಸರ್.
ಎಷ್ಟು ವರ್ಷ ತನ ಮ್ಯಾನೇಜ್ ಮಾಡಬಹುದು ದಾಳಿಂಬೆಯನ್ನ?
ಸರ್ ಈಗ ಮ್ಯಾನೇಜ್ ಮಾಡಕತ್ತೀವಿ ಸರ್, ಒಂಬತ್ತು ವರ್ಷದ ಬೆಳೆ ಐತ್ರಿ ನಮ್ದು ಅಂಬರೀಶ್ವರ ಪ್ಯಾಸಿಗೆ.
ಹ್ಮ್
ಒಳ್ಳೆ ಚೆನ್ನಾಗಿ ಒಂದು ಗಿಡ ಏನಿಲ್ಲ ಅಂದ್ರೆ ಐವತ್ತು ಅರವತ್ತು ಎಪ್ಪತ್ತು ಕೆಜಿ ಹೊರಂತ ಗಿಡಗಳು ಇದಾವೆ ನೋಡಿ ಸರ್ ಇವಾಗ.
ಹ್ಮ್ ಅರವತ್ತು ಎಪ್ಪತ್ತು ಕೆಜಿ ಒಂದ್ ಗಿಡಕ್ಕೆ
ಈಗ ಹೊರಂತ ಕೆಪಾಸಿಟಿ ಐತಿ ಸರ್.
ಹ್ಮ್ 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 ಈಗ ನೋಡ್ರಿ, ಅಷ್ಟೆಲ್ಲ ಅರವತ್ ಕೆಜಿ ಎಪ್ಪತ್ ಕೆಜಿ ಹೊರ್ತಕ್ಕಂತ ತಾಕತ್ತನ್ನ ಅಥವಾ ಬಿಡ್ತಕ್ಕಂತ ತಾಕತ್ತನ್ನ ಗಿಡಕ್ ಕೊಡ್ಬೇಕಾಗಿತ್ತಂದ್ರ ಯಾವ ರೀತಿ ಅದನ್ನ ಪ್ರೂನಿಂಗ್ ಮಾಡ್ಬೇಕು, ಯಾವ ರೀತಿ ಬೆಳೆಸ್ಬೇಕಂತಿರ್ತಾವ?
ಹ್ಞೂ ಸರ್, ಈಗ ಅವಕ್ಕ ಒಳ್ಳೆ ನಾವ್ ಏನಂದ್ರೆ ಜಾಸ್ತಿ ಏನ್ ಇದ್ ಹಾಕದಿಲ್ಲ ಸರ್. ಈಗ ಇದು ಸರ್ಕಾರಿ ಗೊಬ್ಬರಕ್ಕೆ ಏನ್ ಇರ್ತದಲ್ರಿ ಜಾಸ್ತಿ ಬಳಕೆ ಮಾಡೋದಲ್ರಿ. ತಿಪ್ಪಿ ಗೊಬ್ಬರ, ಆಮೇಲೆ ಸೂಕ್ಷ್ಮವಾಗಿ ಮತ್ತೆ ಅವು ರೂಟ್ ಇರ್ತಾವಲ್ಲ ಸರ್, ಹಂಗಾಗಿ ಏನ್ ಪ್ರಮಾಣ ನೀರ್ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಯಾವ ಟೈಮಿಗೆ ಹಾಕ್ಬೇಕು, ಏನ್ ರೆಸ್ಟ್ ಬಿಡ್ಬೇಕು. ಒಂದ್ ವರ್ಷಕ್ಕೆ ಒಂದೇ ಬೆಳೆ ತೆಗೀರಿ ಸರ್.
ಹ್ಮ್ ಹೌದು.
ಆಮೇಲೆ ಉಳಿಕೆಯಾದ ದಿನ ರೆಸ್ಟೇ ಬಿಟ್ಟು ಇದ್ ಮಾಡ್ತೀವಿ ಸರ್.
ಹ್ಮ್ ಅಂದ್ರೆ ಈಗ ಗೊಬ್ಬರ ಗಿಬ್ಬರ ಹಾಕೋದು, ಮೈಕ್ರೋನ್ಯೂಟ್ರಿಯನ್ಸ್ ಎಲ್ಲಾ ನೀವು ಹೇಗೆ ನಿಮ್ಮ ಒಂದು ನಿಮಗೆಲ್ಲ ಅದು ಇದಾಗ್ಬಿಟ್ಟಿದೆ, ಯಾವ್ದು ಕೊಡ್ಬೇಕು ಏನಿಲ್ಲ ಅಂತ, ಅಥವಾ ಯಾರು ತಜ್ಞರನ್ನ ಕೇಳಿ ಮಾಡ್ತಿರ್ತಾರೆ ಹೇಗೆ?
ಸರ್ ಬರ್ತಾರ್ರಿ, ನಮ್ ಇಂಪಾರ್ಟೆಂಟ್ ಆಗಿ ಶ್ರೀನಿವಾಸ ರಾಜ್ ರೀ.
ಹ್ಮ್
ಏನ್ ನಾವು ಕ್ರಾಪ್ ಬಿಟ್ಟಾಗ ಅವ್ರು ಬಂದ್ ಹೋಗ್ತಾರೆ. ಒಂದು ಟೈಮ್ ಏನ್ ನಾವ್ ಬೆಳೆ ಬರ್ಬೇಕಂದ್ರೆ ಮೂರ್ ಅಥವಾ ನಾಲ್ಕು ಸತಿ ಬರ್ತಾರೆ. ಅದ್ರ ಜೊತೆಗೆ ನಾವು ನಮ್ ತಮ್ಮವರು, ನಾವು ಅಣ್ಣರು ಎಲ್ಲಾರು ಕೂಡಿ ಮೇಂಟೈನ್ ಮಾಡ್ಕೊಂತೀವಿ ಸರ್.
ಈಗ ಹನ್ನೆರಡು ವರ್ಷ ನಿಮಗೂ ಅನುಭವ ಆಗ್ಬಿಟ್ಟಿರುತ್ತೆ, ನೀವೇ ಈಗ ಒಂದು ತಜ್ಞರಿದ್ದಂಗೆನೆ
ಮಾಡ್ತೀವಿ ಸರ್. ಅದ್ರ ಜೊತೆಗೆ ಸರ್ ಬಂದ್ರಪ್ಪ ಅಂದ್ರೆ ನಮ್ಗೆ ಅನುಕೂಲ ಇರ್ತದ್ರಿ. ಅವ್ರು ಹೊಸ ಹೊಸ ಟೆಕ್ನಾಲಜಿ ಬರ್ತಾವಲ್ಲ ಸರ್, ಈ ವರ್ಷದ ಬಂದಂತ ಇದು ಮತ್ತೆ ಮುಂದೆ ಅದೇ ಅದೇ ನಾವು ಅದ್ ಇದು ಮಾಡಿದ್ವಪ್ಪ ಅಂದ್ರೆ ಡಾಕ್ಟರ್ ಅಂತಾರ ಅದು ಬೇಡಪ್ಪ, ಇದು ಬೇರೆ ಟೆಕ್ನಾಲಜಿ ಬಂದದ, ಇದನ್ನ ನೀವು ಉಪಯೋಗ ಮಾಡ್ರಿ, ಒಳ್ಳೆ ಇದು ಬರ್ತದ ಅಂತ ಹೇಳ್ತಾರೆ ಸರ್. ಬೇರೆ ಬೇರೆ ಬರ್ತದ ಸರ್ ಆಧಾರ ಅವ್ರ ಅಂದಂಗ್ರೆ. ಹಂಗಾಗಿ ನಮ್ಗ ಸರ್ ಒಳ್ಳೆ ಅನುಕೂಲ ರೀತಿಯಲ್ಲಿ ಅವರು ಬೆಳೆ ಕ್ರಾಪ್ ಕೊಟ್ಟಂಗ ಫೋನ್ಯಾಗ ಆಗ್ಲಿ ಹೇಳ್ತಾರೆ. ಒಳ್ಳೆ ಅವ್ರ ಸಲಹೆಲಿಂತಾನೆ ನಾವು ಮಾಡ್ಕೊಂತ ಬಂದೀವಿ ಸರ್.
ಹ್ಮ್ ಇನ್ನ ಪ್ರಮುಖವಾಗಿ ದಾಳಿಂಬೆ ಒಂದ್ಲೆ ಒಂದು ಹೂ ಬರುತ್ತೆ, ಒಳ್ಳೆ ಕಾಯಿ ಬರುತ್ತೆ ಅಂದ್ರೆ ಮಾರಾಟ ಬಹಳ ಮುಖ್ಯ. ಮಾರಾಟದ ವ್ಯವಸ್ಥೆ ಅದು ಹೇಗ್ ಮಾಡ್ಕೋತಾ ಇದ್ದೀರಿ ತಾವು?
ಸರ್ ಮಾರಾಟ ನಾವು ಮಾಡ್ಕೊಂತೀವಿ ಸರ್. ಹೆಂಗಂತಂದ್ರೆ ಎಲ್ಲಾ ಕಾಂಟ್ಯಾಕ್ಟ್ ನಂಬರ್ ಇರ್ತಾವ ಸರ್, ನಂಬರ್ ಇದಾವ್ರಿ ಎಲ್ಲರಿಗೂ.
ಹ್ಮ್
ನಾವು ಏನ್ ಅದ ಮಾರಾಟದಾಗ ಯಾವುದೇ ರೀತಿಯಿಂದ ಎಡವಲಾರ್ದಂಗ್ ಮಾಡ್ಕೊಂತೀವಿ ಸರ್. ಒಂದ್ ಒಂದಿಷ್ಟು ಮಿಸ್ಟೇಕ್ ಆಗ್ಲಾರ್ದಂಗ್ ಮಾಡಿ ಸರ್.
ಹ್ಮ್ ರೇ ಅನುಭವದಲ್ಲಿ ದಾಳಿಂಬೆಗೆ ಒಂದು ಕೆಜಿಗೆ ಎಷ್ಟ್ ರೇಟ್ ಸಿಕ್ಕರೆ ನಿಮಗೆ ಗಿಟ್ತದ? ಈಗ ನೋಡ್ರಿ, ಒಮ್ಮೊಮ್ಮೆ ರೇಟ್ ಡೌನ್ ಆಗತ್ತ, ಒಮ್ಮೊಮ್ಮೆ ರೇಟ್ ಜಾಸ್ತಿ ಇರ್ತತ. ಕನಿಷ್ಠ ದಾಳಿಂಬೆಗೆ ಎಷ್ಟ್ ರೇಟ್ ಇರ್ಬೇಕಂತೀರಿ ಒಂದು ಕೆಜಿಗೆ?
ಸರ್ ಒಂದು ಕೆಜಿ ಸರ್ ನಮಗ್ರಿ ಅನುಕೂಲ ಆಗ್ಯದಪ್ಪ ಅಂತಂದ್ರ ನೂರ್ ರೂಪಾಯಿ ಇದ್ರ ಪರವಾಗಿಲ್ರಿ.
ಹ್ಮ್
ನಮ್ಗ್ ಐವತ್ತು ರೂಪಾಯಿಲಿಂತ ಸಿಕ್ಕರ್ನ ಏನತ್ರ ಗಂಟಿ ಗಂಟೆ ಆಗಾಕ ಸ್ವಲ್ಪ ಅಲ್ಪ ಸ್ವಲ್ಪ ಏನಾಗ್ತ್ರಿ ಖುಷಿ ಇರೋದಲ್ರಿ.
ಹ್ಮ್
ಎಂಬತ್ತು ತೊಂಬತ್ತು ನೂರ್ ರೂಪಾಯಿ ನಮ್ಗ ಅನುಕೂಲ ಆಯ್ತಂದ್ರೆ ಏನಂತ್ರಿ ನಮ್ಗ ಐದ್ ಸರ್ ಅನುಕೂಲ ಆಗಿತ್ತು ನೋಡಿ.
ಸ್ವಲ್ಪ ಲಾಭ ಬರ್ತದ, ಒಂದ್ ಸ್ವಲ್ಪ ಲಾಭ ಬರ್ತದ.
ಆಗತ್ತೆ ಸರ್, ಖಂಡಿತ ಆಗತ್ತೆ ಸರ್.
ಹ್ಮ್ ಒಂದ್ ಗಿಡಕ್ಕೆ ಎವರೇಜ್ ಆಗಿ ನಿಮ್ದು ಇಳುವರಿ ಎಷ್ಟು ಬರ್ತಾ ಇದೆ ಒಂದ್ ಗಿಡಕ್ಕೆ ದಾಳಿಂಬೆ?
ಹ್ಮ್ ಸರ್ ಈಗ ಅದು ವಾತಾವರಣ ಮೇಲೆ ಸೆಟ್ಟಿಂಗ್ ಐತಂದ್ರೆ ಫಸ್ಟ್ನೇ ಬೆಳೆ ರೀ, ನಾವು ಒಂದೊಂದ್ ಫಸ್ಟ್ನೇ ಬೆಳೆನೇ ತೆಗೆದ್ರು ಹೋದ್ ಸತಿ ರೀ ಒಂಬತ್ ಸಾವಿರದ ಐದುನೂರು ಗಿಡದ್ರು ಫಸ್ಟ್ನೇ ಬೆಳೆ ಬಿಟ್ಟಿದ್ರೆ ಎರಡು ನೂರದ ಐವತ್ತು ಟನ್ ಮಾಲಾಗಿತ್ತು ಸರ್.
ಹ್ಮ್ ಫಸ್ಟ್ ಕ್ರಾಪ್ ಫಸ್ಟ್ ಕ್ರಾಪನೆ. ಹ್ಮ್ ಎರಡ್ನೂರ ಐವತ್ತು ಟನ್.
ಹೌದು ಸರ್.
ಹ್ಮ್ ಅಂದ್ರೆ ಒಳ್ಳೆ ಒಂದು.
ಹ್ಮ್
ಈಗ ಈಗೆಲ್ಲ ನೋಡ್ರಿ, ಆರ್ ವರ್ಷ ಏಳು ವರ್ಷದ್ದು ತೋಟಗಳು ಹೆಂಗ್ ಬರ್ತಾವ ಒಂದೊಂದ್ ಗಿಡ.
ಅಂತೀವಲ್ಲ ಸರ್, ಅವನ್ನ ಮೇಂಟೈನ್ ಮಾಡ್ಬೇಕ್ರಿ. ಈಗ ವಿಲ್ಟನ ರೋಗ ಬಾಳ ಕಾಡತ್ತೆ ಸರ್.
ಹೌದು, ಬಹಳಷ್ಟು ಈಗ ನೋಡಿ ನೀವು ದಾಳಿಂಬ್ರಿ ತೋಟ ಎಲ್ಲಾ ಒಣಗಿ ಹೋಗ್ತಿದ್ದಾವೆ ವಿಲ್ಟ್ ಬಂದು.
ವಿಲ್ಟಿಗೆ ನಾವು ವಿಲ್ಟಿಗೆ ನಾವು ಪರಿಹಾರ ಇಲ್ಲ ರೀ. ಈಗ ಏನ್ ಬ್ಲೈಡ್ಸ್ಗೆ ನಾವ್ ಏನ್ ಮೇಂಟೈನ್ ಮಾಡ್ಕೊಂತೀವಿ ಸರ್.
ಹ್ಮ್
ದುಂಡಾಣು ರೋಗ ಬಂದ್ರ ಅದೇನ್ ಏನ್ ಮಾಡ್ಕೋಬೇಕು, ಸ್ವಲ್ಪ ರೆಸ್ಟ್ ಇದ್ ಮಾಡ್ಕೊಂಡು ಅವನ್ನ ಇದ್ ಮಾಡ್ಕೊಂಡು. ಇದು ವಿಲ್ಟ್ ಬಂತಪ್ಪ ಅಂತಂದ್ರ ಏನು ಪರಿಹಾರ ಮಾಡಕ್ ಇಲ್ದಂಗ ಐತಿ ಸರ್.
ಏನಿಲ್ಲ ಇಲ್ಲ, ಒಂದ್ ಗಿಡದಿಂದ ಮತ್ತೊಂದ್ ಗಿಡಕ್ಕೆ ಹಂಗೆ ಗಿಡ ಒಣಗ್ಕೊಂತ ಹೋಗ್ಬಿಡ್ತದ.
ಹೋಗುತ್ತೆ ಸರ್, ಹೋಗುತ್ತೆ ಸರ್. ಅದು ಒಂದೇ ನೋಡಿ ಸರ್.
ಅದಕ್ಕೆ ಯಾಕೆ ವಿಜ್ಞಾನಿಗಳು ನೀವು ಏನು ಕಂಡಿಡ್ದಿಲ್ವಾ? ನೀವ್ ಏನ್ ಮಾಡಿದ್ರೆ ಸ್ಪ್ರೆಡ್ ಆಗೋದು ಕಡಿಮೆ ಆಗತ್ತೆ. ಈಗ ಬಂತಂದ್ರದು ಆಯ್ತು, ಎಲ್ಲಾ ಗಿಡಕ್ಕೂ ತಗೊಂಡ್ಬಿಡ್ತಲ್ಲ, ಹೇಗಂತದ್ದು?
ಈಗ ಹೇಳ್ತಾರೆ ಸರ್ ಡಾಕ್ಟರ್. ಆಮೇಲೆ ಈಗ ಹಿಂಗೆ ಕೆಲವೊಬ್ರು ಫೋನ್ ಮಾಡಿ ತಿಳ್ಕೊಂಡ್ ಹೇಳ್ತವಲ್ಲ ಕೇಳ್ತವಲ್ಲ ಸರ್, ಅದು ಖರ್ಚುನೇ ಆಗ್ಯದ ವಿರ್ತ್ ವಿತ್ ಸರ್, ಅದು ಗಿಡ ಉಳ್ದಿಲ್ಲ ಸರ್.
ಹ್ಮ್ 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 ಜಗ್ಗಿ ದುಡ್ಡು ಖರ್ಚು ಮಾಡಿದ್ರು ಅದು ಗಿಡ ಉಳಿಯುದೇ ಇಲ್ಲ, ಏನ್ ಮಾಡಿದ್ರು.
ಹ್ಮ್ ಸರ್, ಉಳ್ದಿಲ್ಲ ಸರ್. ಅದಕ್ಕ ಅವಾಗ ಅವಾಗ ನಾವು ಟ್ರೈ ಮಾಡಿ ಮಾಡೀವಿ ಸರ್, ಬಟ್ ಆದ್ರ ಗಿಡ ಉಳ್ ಉಳ್ದಿಲ್ಲ ಸರ್.
ಹ್ಮ್ ನಿಮ್ಮಲ್ಲಿ ಇದು ವಿಲ್ಟ್ ವಿಲ್ಟ್ ಬಂದು ಬಹಳಷ್ಟು ಗಿಡ ಹಾನಿ ಆಗಿದೆ.
ಆಮೇಲೆ ಡಾ ಆಗಿದೆ ಸರ್, ಒಂದೊಂದ್ ಹೊಲ್ದಾಗ ಆಗಿದ್ರೆ ಅದು ಭೂಮಿ ಮೇಲೆ ಆಗುತ್ತಂತಾರೆ ಡಾಕ್ಟರ್. ಏನಂತಾರೆ ಸರ್, ಮೊದ್ಲು ಏನಾದ್ರ ಭೂಮಿ ಸ್ವಲ್ಪ ಸೊಯ್ಲಿ ಭೂಮಿ ಇತ್ತು, ಆಮೇಲೆ ಏನ ಗಿಡ ಗಂಟಿ ಕಿತ್ತಿ ಕೇಸ್ ನಾವ್ ಮಾಡಿರ್ತೀವಲ್ಲ ಸರ್, ಅದ್ರ ಬ್ಯಾಕ್ಟೀರಿಯಾನಾಶಕಲಿಂತ ನಾ ವಿಲ್ಟ್ ಬರೋ ಸಂಭವ ಐತಂತ ಡಾಕ್ಟರ್ ಹೇಳ್ತಾರೆ ಸರ್.
ಹಾ ಹೌದು, ಆಮೇಲೆ ನೀ ಮತ್ತ ನೀರು ಜಾಸ್ತಿ ಏನಾರು ನಿಂತೆಪ್ಪ ಅಂದ್ರೆ ಬರ್ತದ ಅಂತ ಹೇಳ್ತಾರ, ನಿಜೇನ?
ನೀರು ನಿಂತ್ರ ಬರ್ತದೆ ಸರ್. ಒಂದೊಂದ್ ಭೂಮಿಗೆ ನೀರ್ ನಿಂತ್ರ ಬಂದಿಲ್ಲ ಸರ್. ನಮ್ದು ಇಲ್ಲಿ ಅಮೃತಸರ್ ಪ್ಯಾಚಿಗೆ ಐತ್ರಿ.
ಹ್ಮ್
ಆ ಒಂದು ಮೊಮೆಂಟ್ ಅತಿ ಮಳೆಗಾಲ ಹೆಚ್ಚಾಗಿ ಭೂಮಿ ಏನಾದಂದ್ರ ಸರ್ ನಾಲರಿ ಐತ್ರಿ, ಡೌನ್ ಟಂಕ್ ಮಟ್ಟ ನೀರ್ ಇತ್ರಿ.
ಹ್ಮ್ ಹ್ಮ್
ನಾನು ನಾನೇ ಸ್ವತಃ ಹೊಲ್ದಕ್ ಹೋದಾಗ ಒಂದು ಮೊಣಕಾಲ್ ಮಟ್ಟ ಅಥವಾ ಟಂಕ್ ಮಟ್ಟ ನೀರ್ ನಿಂತಿದ್ವು ರೀ.
ಹ್ಮ್ ಹ್ಮ್
ಆದ್ರೆ ಒಂದು ಗಿಡ ಹೋಗಿಲ್ಲ ಸರ್ ಇನ್ನು ಮಟ್ಟ. ಆದ್ರ ಆ ಹೊಲ್ದಾಗ ಒಂದ್ ಐವತ್ತು ಗಿಡ ಹೋಗಿಲ್ಲ ಸರ್.
ಓಹೋ, ಅಂದ್ರೆ ಭೂಮಿ ಗುಣಮಟ್ಟ, ಭೂಮಿಯಲ್ಲಿ ಇರ್ತಕ್ಕಂತ ಒಂದು ಬ್ಯಾಕ್ಟೀರಿಯಾ ಅದೆಲ್ಲ ಹುಳ ಹ್ಮ್ ಭೂಮಿ ಮೇಲೆ ಹೋಗತ್ತ.
ಭೂಮಿ ಗುಣಮಟ್ಟ ಸರ್, ಭೂಮಿ ಭೂಮಿ ಮೇಲೆ ಹೋಗುತ್ತೆ ಸರ್.
ಹ್ಮ್
ಈಗ ಇನ್ನೊಂದು ಭೂಮಿ ಐತಿ ಸರ್, ಅಗ್ದಿ ಹೈಟ್ ಆದ ಭೂಮಿ ರೀ, ಒಳ್ಳೆ ಗಟ್ಟಿ ಮುಟ್ಟಾದ ಭೂಮಿ ರೀ.
ಹ್ಮ್ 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 ಹ್ಮ್
ವಿಲ್ಟ್ ಬಂದು ಎರಡನೇ ವರ್ಷದಾಗ ಎಲ್ಲ ಗಿಡ ಹೋಗ್ಯಾವ ಸರ್.
ಓಹೋ ಹ್ಮ್ ಈ ದಾಳಂಬ್ರಿಗೆ ಸಾಮಾನ್ಯವಾಗಿ ಸಿಂಪರಣೆ ಮಾಡೋದು ಎಲ್ಲ ಈಗ ಹೂ ಪ್ರಾರಂಭ ಆದ್ಮೇಲೆ ಹೇಗೆ ಪ್ರತಿ ವಾರನು ವಾರಕ್ಕೊಂದ್ಸಲನು ಹಂಗೆ ಸಿಂಪರಣೆ ಮಾಡ್ಬೇಕಾ?
ಹ್ಮ್ ಸರ್.
ಎಷ್ಟ್ ವಾರದಲ್ಲಿ ಎಷ್ಟ್ ಸಲ ಸಿಂಪರಣೆ ಆಗತ್ತೆ ಔಷಧ?
ಸರ್ ವಾರದಾಗ ಮೂರ್ ಸತಿ, ಮೂರ್ ದಿನಕ್ಕೊಮ್ಮೆನ ನಮ್ಗೆ ಸ್ಪ್ರೇ ಮಾಡಕ್ ಹೇಳ್ತಾರ ಡಾಕ್ಟ್ರೆ.
ಮೂರ್ ದಿವ್ಸಕ್ಕೊಮ್ಮೆ.
ಅಂತ ಮೂರ್ ದಿನಕ್ಕೊಮ್ಮೆ ಕರೆಕ್ಟ್ ಆಗಿ ಈಗ ಟ್ರಿಪ್ಸ್ ಇದೆಲ್ಲ ಇದ್ ಮಾಡ್ಬಾರ್ದಲ್ರಿ.
ಹ್ಮ್ ಹ್ಮ್
ಇದ ಮಳೆಗಾಲಕ್ಕ ಈ ಬೇಸಿಗೆಗಾಲಕ್ಕ ಸ್ವಲ್ಪ ಹೆಚ್ಚು ಕಡಿಮೆ ವೇರಿಯೇಷನ್ ನಡೀತ್ರಿ. ಏನ ಟ್ರಿಪ್ಸ್ ಬಂದ್ರೆ ಮಾಡ್ತೀವ್ರಿ. ಟ್ರಿಪ್ಸ್ ಏನೇನ್ ಇರ್ಲಪ್ಪ ಅಂತಂದ್ರ ಒಂದು ಆರ್ ದಿನ ಹಿಂಗ ಇದ್ ಮಾಡ್ತಾನ ಸರ್.
ಹ್ಮ್ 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 ಅಂದ್ರೆ ಎರಡ್ ದಿವ್ಸಕ್ಕೊಮ್ಮೆ ಮೂರ್ ದಿವ್ಸಕ್ಕೊಮ್ಮೆ ಅದೇ ಎಣ್ಣೆ ಹೊಡಿತಾ ಇರ್ಬೇಕು.
ಹ್ಮ್ ಏ ಹೊಡಿತೀವಿ ಸರ್, ಖಂಡಿತ ಹೊಡಿತೀವಿ ಸರ್.
ಅಲ್ಲ, ಏನು ಈಗ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಥವಾ ಈ ಆಹಾರವನ್ನು ಬೇಕಲ್ಲ, ಅದಕ್ಕೆ ಆಹಾರ ಕೊಡ್ಬೇಕಲ್ಲ ಗಿಡಕ್ಕೆ ಚೆನ್ನಾಗಿ ಕಾಯಿ ಉಬ್ಬೇಕಂತಂದ್ರೆ ಅದಕ್ಕೆ ಒದಗಿಸ್ಬೇಕು.
ಈಗ ಹಾಕ್ತಿವಿ ಸರ್. ಈಗ ಸರ್ ಹೆಚ್ಚಿನ ಪ್ರಮಾಣ ನಾವು ಈಗ ಅದನ್ನ ಹಾಕಿ ಕೇಸಿ ಒಂದು ಟೈಮ್ ಹಿಂಗೆ ರೀ, ನಮಗೂ ಮಾಹಿತಿ ಇರ್ಲಾರ್ದಾಗ ಆ ಹೆಚ್ಚಿನ ಪ್ರಮಾಣ ಯಾರ ಕಂಪನಿದೇ ತರ್ಸ್ಬೇಕಪ್ಪ, ರೂಟ್ ಸುಡಲ್ಲ ಅನ್ನೋದೊಂದು ಮನೋಭಾವನೆ ನಮ್ಗಿತ್ರಿ.
ಏನೇನ್ ಹಾಕ್ತೀರಿ ಹ್ಮ್
ಆ ಅದನ್ನ ಯೂಸ್ ಮಾಡಿದ್ರಿ. ಜಾಸ್ತಿ ಯೂಸ್ ಮಾಡೋದ್ರಲಿಂತ ಅದೇನು ಉಬ್ಬ ಸಂಭವ ಇಲ್ಲ ಸರ್.
ಹ್ಮ್ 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 ಹ್ಮ್
ಲಿಮಿಟ್ ಆಗಿ ನಾವ್ ಇದು ಮಾಡ್ತೇವೆ ಸರ್. ಏನಂತಂದ್ರೆ ಈಗ ನಮ್ಮ ಒಂದು ಓಸತೆ ಸರ್, ಅದೇ ಅಂಬರೀಷ್ ಕ್ರಾಸಿನ ಹತ್ರ ಎರಡು ಹೊಲದೇವ್ರಿ.
ಹಾ
ಯಥಾಸ್ಥಿತಿ ಕಾಮನ್ ಆಗಿ ಹೂವು ಬಂತು ಸರ್. ಅದಕ್ಕೇನ್ ಗೊಬ್ಬರ ಇಲ್ಲ, ಆ ಕಟಿಂಗ್ ಮಾಡಿಲ್ಲ, ಏನು ಮಾಡಿಲ್ಲ ಸರ್, ಮಾಡಿಲ್ಲ.
ಹ್ಮ್
ಯಥಾಸ್ಥಿತಿ ಅದ ನಾವ್ ಏನು ಮಾಡ್ಲಾರ್ದನೆ ಕರೆಕ್ಟ್ ಆಗಿ ಗೊಬ್ಬರ ಇಡ್ಲಾರ್ದನೆ ಎಣ್ಣೆ ಸ್ಪ್ರೇ ಮಾಡಲ್ಲ. ಆದ್ರೆ ಚಿಪ್ಸ್ ಬಂದಿತ್ರಿ.
ಹ್ಮ್
ಸೈಜ್ ಏನ್ ಬಂದಿತ್ತು ಅಂದ್ರೆ ಆರ್ನೂರು ಏಳ್ನೂರು ಎಂಟ್ನೂರು ತನಕ ಬಂದಿತ್ತು ಸರ್.
ಹ್ಮ್ ನೋಡ್ರಿ, ನ್ಯಾಚುರಲ್ ಆಗ್ಯದ, ಏನು ಮಾಡಿಲ್ಲ ನೀವು.
ಹ್ಞೂ ಸರ್. ಅದ ನಾವು ಏನು ಮಾಡಿಲ್ಲ ಸರ್. ಎರಡನೇ ತಿಂಗಳಿಂದ ಸ್ಪ್ರೇ ಮಾಡ್ಕೊಂತ ಬಂದಿವ್ರಿ.
ಹ್ಮ್ ಹ್ಮ್
ಮತ್ತೆ ಗೊಬ್ಬರ ತಿಪ್ಪಿ ಗೊಬ್ಬರ ಇಟ್ಟಲ್ರಿ, ಸರ್ಕಾರಿ ಇದು ಡಿ ಎ ಪಿ ಅವ್ ಏನು ಇದು ಮಾಡಲ್ರಿ. ಲಾಸ್ಟ್ ಲಾಸ್ಟ್ ಇದು ಮಾಡಿದ್ರಿ.
ಹ್ಮ್
ಸೈಜ್ ಹಿಂಗ ಅನುಕೂಲ ಆಯ್ತ್ರಿ.
ಹ್ಮ್
ಹಂಗಾಗಿ ನಾವು ಯಾವ ರೀತಿಯಲ್ಲಿ ಅದನ್ನ ಇದು ಮಾಡ್ಬೇಕಪ್ಪ, ಇದು ಏನ್ ಮಾಡ್ಲಾರ್ದನೆ ಈ ರೀತಿ ಬಂದದ, ಇಳುವರಿನೇ ಚೆನ್ನಾಗಿ ಬಂತ್ರಿ.
ಹ್ಮ್
ನಾವು ಒಂದು ಟೈಮ್ ಅದು ನಾಲ್ಕನೇ ಬೆಳೆ ರೀ. ಪ್ರತಿ ಸತಿ ಆ ಕಟಿಂಗ್ ಮಾಡಿಸಿ ಎಲ್ಲಾ ರೀತಿಯಿಂದ ಎಣ್ಣೆ ಸ್ಪ್ರೇ ಮಾಡಿದ್ರೆ ನಲ್ವತ್ತು ಟನ್ ತನ ಬರ್ತದೆ ಸರ್.
ಹ್ಮ್ ಹ್ಮ್
ಹೋದ್ ಸತಿ ಏನ್ ಇರ್ಲಾರ್ದನೆ ಎಪ್ಪತ್ತರಿಂದ ಎಂಬತ್ತು ಟನ್ ಮಾಲ್ ಬಂತು ಸರ್.
ಅಂದ್ರೆ ಎಷ್ಟು ಎಪ್ಪತ್ತರಿಂದ ಎಂಬತ್ತು ಅಂದ್ರೆ ಎಷ್ಟು ಕ್ಷೇತ್ರ ಎಷ್ಟು ಎಷ್ಟು ಎಕರೆ ಅದು?
ಅದು ನಾಲ್ಕು ಸಾವಿರದ ಎರಡ್ನೂರು ಗಿಡ ಇದೆ ಸರ್. ಹತ್ತು ಎಕರೆ ಹನ್ನೊಂದು ಎಕರೆ ಭೂಮಿ ಸರ್.
ಹನ್ನೊಂದು ಎಕರೆ ಭೂಮಿ.
ಹ್ಮ್
ನಲ್ವತ್ತು ಟನ್ ಅಂತಂದ್ರೆ ನಿಮ್ಗೆ ಆ ಹತ್ತು ಟನ್ ಬಂತು ಒಂದ್ ಎಕರೆಗೆ ಹೆಚ್ಚು ಕಡಿಮೆ ಎಂಟರಿಂದ ಒಂಬತ್ತು ಟನ್ ಹ್ಮ್
ಬರ್ತದೆ ಸರ್, ಬರ್ತದೆ ಸರ್. ಈಗ ಈಗ ಇಲ್ಲಿ ಅಮೃತಸರ್ ಕ್ರಾಸಿಂದ ಏನಿವಲ್ಲ ಸರ್, ಕ್ರಾಸಿನ ಹೊಲ ಎಷ್ಟಂದ್ರ ಹನ್ನೊಂದು ಎಕರೆ ಭೂಮಿ ಅದ್ರಿ.
ಹಾ ಹಾ
ಫಸ್ಟಿಗೆ ಇರೋದು ಆರ್ ಸಾವಿರ ಎರಡ್ನೂರು ಗಿಡ ಹಚ್ಚಿದ್ರು ನಾವು.
ಹ್ಮ್
ಅದು ಆರ್ ಸಾವಿರ ಎರಡ್ನೂರು ಫಸ್ಟ್ಗೆ ಪುರಪ್ರಥಮವಾಗಿ ನೂರ ನಲ್ವತ್ತು ಟನ್ ಫಸ್ಟಿಗೆ ಬಂದಿತ್ರಿ.
ಹ್ಮ್
ಆಮೇಲೆ ಈಗ ವಿಲ್ಟ್ ಬಂದು ಗಿಡ ಹೋಗ್ಯಾವಪ್ಪ ಅಂದ್ರನ ಆ ಗಿಡ ಬಹಳ ಈ ಒಂಬತ್ತು ವರ್ಷದ ಗಿಡ ಅಂದ್ವಲ್ಲ ಸರ್, ಅನುಕೂಲ ಆಗಿದ್ರೆ ನಲ್ವತ್ತು ಕೆಜಿ ಐವತ್ತು ಕೆಜಿ ತನಕ ಒಂದೊಂದ್ ಗಿಡಕ್ಕೆ ಬಂದ ಸರ್.
ಹ್ಮ್ ಹ್ಮ್ ಹೇಗೆ ಈಗ ಮಾರಾಟ ನಿಮ್ದಲ್ಲಿ ತೋಟದಲ್ಲಿನ ಮಾರಾಟ ಆಗತ್ತಾ ಹಣ್ಣು, ಅಥವಾ ನೀವೇ ಸ್ವಂತ ಮಾರ್ಕೆಟಿಗೆ ತಗೊಂಡೋಗಿ ಮಾರಾಟ ಮಾಡ್ತೀರಾ ಹೇಗೆ ಎಲ್ಲ?
ಮಾರ್ಕೆಟ್ಗೆ ಅಂತರಕ್ಕೆ ಒಯ್ಯಲ್ಲ ಸರ್, ಸ್ವತಃ ನಮ್ಮ ಹೊಲದಲ್ಲೇನೆ ಇದು ಮಾಡ್ತೇನ್ರಿ. ಅತಿ ಹೆಚ್ಚು ಹೋದ್ ಸತಿ ಏನಾಯ್ತತೆ, ಎಲ್ಲಾ ಬೆಳೆನೂ ಒಂದೇ ಟೈಮ್ಗೆ ಬಿಟ್ಟಿದ್ದೀನಿ ಸರ್.
ಹ್ಮ್
ಒಂದೇ ಟೈಮಿಗೆ ಬಿಟ್ಟಿದ್ರೆ ಹಂಗೇನ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತಪ್ಪ ಅಂದ್ರೆ ಹೈದ್ರಾಬಾದ್ ಅದು ಸ್ವಲ್ಪ ಅಲ್ಪ ಸ್ವಲ್ಪ ಒಂದು ಹತ್ತು ಪೈಸೆ ಭಾಗನು ಕಳಿಸಿಲ್ರಿ, ಎಲ್ಲ ಇಲ್ಲೇ ಹೊಲದಲ್ಲೇನೆ ಸೇಲ್ ಮಾಡ್ತೀನಿ ಸರ್.
ಹೇಗೆ ಇಲ್ಲೇ ಬಂದು ನಿಮ್ಗೆಲ್ಲ ತೂಕ ಮಾಡ್ಕೊಂಡು ಹೋಗ್ಬಿಡ್ತಾರೆ, ನೈಂಟಿ ನೈನ್ ಪರ್ಸೆಂಟ್ ಇಲ್ಲೇ ಬಂದು ತೂಕ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅವ್ರೇ.
ನೈಂಟಿ ನೈನ್ ಪರ್ಸೆಂಟ್ ಹೊಲದಲ್ಲಿ. ಹೌದು ಸರ್, ಇಲ್ಲೇ ತೂಕ ರೀ, ಇಲ್ಲೇ ಕ್ಯಾಶ್ ರೀ.
ಈಗ ನೋಡಿ, ಲಿಂಗಸೂರ್ ಭಾಗದಲ್ಲಿ ದಾಳಿಂಬೆ ಖರೀದಿದಾರರು ರೈತರಿಗೆ ಮೋಸವನ್ನ ಮಾಡ್ತಾರಂತಕ್ಕಂಥದ್ದು ಅಲ್ಲಲ್ಲೇ ಸುದ್ದಿಯನ್ನ ಕೇಳಿದ್ವಿ ನಾವು. ಹೇಗೆ ರೈತರು ಎಲ್ಲ ರೊಕ್ಕ ಕೊಡೋದಿಲ್ಲ ರೈತರಿಗೆ, ಹಾಗೆ ಒಯ್ತಾರೆ ಪಾಪ ಮುಗ್ಧ ರೈತರು ಮೇಲೆ ಬಲಿ ಆಗ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ನಿಮ್ಗೆ ಯಾವ ರೀತಿ ಅನುಭವ ಆಗಿದೆ ಅದು?
ಹೌದು ಸರ್. ಸರ್ ಮೋಸ ಮಾಡೋರು ಮಾಡ್ತಾರೆ ಸರ್, ಇಲ್ಲ ನಂಗೆ ಸರ್.
ಹ್ಮ್
ಆದ್ರೆ ನಾವು ಖಂಡಿತ ಅವ್ರು ಒಂದು ದಿನ ಆಗಲ್ದಕ್ಕ ನಮಗೂನು ಮೋಸ ಆಗ್ಯದ್ರಿ ಎರಡ್ ಮೂರ್ ಸತಿ ರೀ.
ಹ್ಮ್
ಆ ಆಗ್ಯದ ಸರ್. ಆದ್ರೆ ಇವಾಗ ಏನು ಇವೆಲ್ಲ ಮೋಸದಿಂದ ನಾವೇನು ಒಳಗಾಗಿವಲ್ರಿ, ಈಗ ಏನ್ ಮಾಡ್ತೀವ್ರಿ, ಗೇಟ್ ಕೀಲಿ ಅವೆಲ್ಲಷ್ಟು ನೀಟಾಗಿ ನಮ್ದು ಕಾಟ ಐತೆ ಅಂತ ಹೇಳ್ತಾರೆ, ಆ ಅಮೌಂಟ್ ಆಗುತ್ತಾನೆ ಗೇಟ್ ಕೀಲಿ ತೆರೀದಿಲ್ರಿ.
ಹ್ಮ್ ಹ್ಮ್ ಓ ಅಂದ್ರೆ ದಾ ಲಾರಿ ಹೊರಗೆ ಹೋಗ್ಬೇಕು, ರೊಕ್ಕ ಹಾಕಿದ್ಮೇಲೆ ಹೊರಗೆ ಹೋಗ್ಬೇಕು ಅದು.
ರೊಕ್ಕ ಅದು ಎರಡ್ ದಿನ ಆಗಲ್ದಕ್ರಿ ದುಡ್ಡು ಹಾಕಿ ನಾವ್ ಹೊರಗ್ ಬಿಡ್ಬೇಕ್ರಿ.
ಹ್ಮ್ ಹೊರಗೆ ಬಿಡ್ಬೇಕು, ಅನುಭವ ಆಗೈತೆ ನಿಮ್ಗೆ.
ಯಾಕಂದ್ರೆ ನಮ್ಗೆ ಈಗಾಗಲೇ ಒಂದು ಹದಿನೈದು ಇಪ್ಪತ್ ಲಕ್ಷ ಇಪ್ಪತ್ ಲಕ್ಷ ತನ ಲಾಸ್ ಆಗ್ಬಿಟ್ಟದ್ರಿ, ಏನ್ ಮಾಡಕ್ಕಿಲ್ರಿ ಅದ.
ಹ್ಮ್ ಹ್ಮ್
ಹ್ಮ್ ರೀ. ಇವಾಗ ಏನಿದ್ರನ ಆಕೆ ಅವ್ರ ಫೋನ್ ಪೇ ಅದೇನ್ ನಮ್ಗೆ ಅಕೌಂಟ್ಗೆ ಹಾಕೋದಲ್ರಿ, ಕ್ಯಾಶ್ ಕೊಡೋದಲ್ರಿ, ಕೊಟ್ಟ ಮ್ಯಾಕನೆ ನೆಕ್ಸ್ಟ್ ಹೊರಗ ಗಾಡಿ ಸರ್.
ಹ್ಮ್ ಅದು ಒಳ್ಳೆ ವಿಚಾರ ಅದು. ಯಾಕಂದ್ರೆ ನಾಳೆ ಹೋದ್ಮೇಲೆ ರೊಕ್ಕ ಕೊಡ್ಲಿಕ್ಕೆ ಅಂದ್ರೆ ರೈತರು ಪಾ ಮಾಡಿದ ಕಷ್ಟ ಎಲ್ಲ ಪಾಪ ಕಷ್ಟಪಟ್ಟು ಮಾಡಿರ್ತಾರೆ, ಎಲ್ಲ ತೊಂದ್ರೆ ಅಲ್ವಾ ರೈತರಿಗೆ?
ಏ ಕಷ್ಟ ಸರ್, ಕೊಡೋದಿಲ್ಲ ಸರ್ ಒಬ್ಬೊಬ್ರು ಆ ರೀತಿಯಲ್ಲಿ ಬಹಳ ಮಂದಿಗೆ ಅನ್ಯಾಯ ಆಗ್ಯದ ಸರ್.
ಹೌದೌದು. ಹ್ಮ್ ಹೇಗೆ ಅಮರೇಶ್ ಅವರೇ, ದಾಳಿಂಬೆ ಬೇಸಾಯ ಪ್ರಾರಂಭ ಮಾಡಿದ್ಮೇಲೆ ತಮ್ಮ ಒಂದು ಬದುಕು ಯಾವ ರೀತಿ ಸುಂದರವಾಗಿದೆ?
ಹ್ಞೂ ಸರ್. ಸರ್ ನಾವ್ ಅಂತೀನಲ್ರಿ, ಅದರಲ್ಲಿ ನೆಮ್ಮದಿ ರೀ. ಯಾ ಈಗ ನಾನು ಎಂಪ್ಲಾಯ್ ಆಗಿ ಕೆಲಸ ಮಾಡ್ತೇನೆ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯದರ್ಶಿ ಅಂತ್ರಿ.
ಹ್ಮ್
ಆ ನೌಕರಿನ ನಮ್ದು ಬಿಡ್ಬೇಕಪ್ಪ ಅಂತ ಒಂದು ದಾರಿಯಲ್ಲಿ ನಮ್ ತಮ್ಮದವ್ರು ಅವ್ರು ಹಿಂಗೆ ಒತ್ತಡ ಇರ್ತದ್ರಿ. ಬಟ್ ಆದ್ರ ಅದ್ರಲ್ಲಿಂತಾನೆ ನಾವು ಇದ್ ಮಾಡ್ತವಪ್ಪ, ಈಗ ಇದ್ರಾಗ ನಮ್ಗ್ ನೆಮ್ಮದಿ ಅದಲ್ಪ, ನೆಮ್ಮದಿಲಿಂತ ಜೀವನ ಮಾಡ್ಕೊಂಡ್ ಹೋಗಮ್ಮ.
ಹ್ಮ್ ಹ್ಮ್
ಪ್ರತಿ ಹೋದ್ ಸತಿ ಮತ್ತೆ ಏನಿಲ್ಲ ಅಂದ್ರೆ ನಮ್ದು ಒಂದು ಐದುನೂರು ಟನ್ ದಾಳಂಬ್ರಿ ಬೆಳೆ ಆಗಿತ್ತು ಸರ್. ಈ ಸತಿ ಆದ್ರೆ ಹೌದು ಸರ್, ಈ ಸತಿ ಆದ್ರೆ ಐನೂರು ಟನ್ ದಾಳಂಬ್ರಿ ಆಗಿದ್ರೆ ಒಂದು ಮೂವತ್ತು ಎಕರೆದೊಳಗೆ ಸಾವಿರ ಟನ್ ಪಪ್ಪಾಯಿ ವ್ಯಾಪಾರ ಆಗಿದೆ ಸರ್.
ಐದ್ನೂರು ಟನ್ ಬೆಳೆದ್ರಿ ದಾಳಿಂಬೆ. ಹ್ಮ್
ಈಗ
ಹ್ಮ್ ಹೇಗೆ ನಿಮಗೆ ದಾಳಿಂಬೆದು ರೇಟ್ ಹೆಂಗ್ ಸಿಗ್ತಿದೆ? ಹೋದ ಈ ವರ್ಷ ಎಲ್ಲ ಹೆಂಗಿದೆ, ಹೋದ ವರ್ಷ ಎಲ್ಲ ಹೆಂಗ್ ಸಿಕ್ತು ರೇಟು ಕೆಜಿಗೆ, ಟನ್ನಿಗೆ?
ಎವರೇಜ್ ಎವರೇಜ್ ನೂರು ರೂಪಾಯಿ ಸಿಕ್ಕಿತ್ತು ಸರ್.
ಎವರೇಜ್ ನೂರು ರೂಪಾಯಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ಒಂದ್ ಟನ್,
ಒಂದ್ ಲಕ್ಷ ರೂಪಾಯಿ ಆಗುತ್ತೆ ಸರ್.
ಒಂದ್ ಲಕ್ಷ ರೂಪಾಯಿ ಒಂದ್ ಟನ್ ನೂರು ರೂಪಾಯಿ ಅಂದ್ರೆ.
ಹ್ಞೂ ಸರ್,
ಮತ್ ಇದರಿಂದ ತಾವು ಹೊಸ ವರ್ಷ ವರ್ಷ ಭೂಮಿ ಹೊಸ ಹೊಸ ಭೂಮಿ ತಗೋತಾ ಇರ್ತೀರಿ.
ತಗೊಂಡಿನಿ ಸರ್. ಈ ಸತಿ
ನೋಡ್ರಿ, ನಿರ್ವಹಣೆ ಮಾಡುದು ಬಹಳಷ್ಟು ಮಂದಿ ದಾಳಿಂಬೆ ಮಾಡಿ ಕೈ ಸುಟ್ಕೊಂಡಾರ, ಆದ್ರೆ ನೀವು ಲಾಭದಲ್ಲೇ ಹೊಂಟಿದಿರಿ. ಏನು ಗುಟ್ಟು ನಿಮ್ದು? ಬಹಳಷ್ಟು ಮಂದಿ ಕೈ ಸುಟ್ಕೊಂಡ್ಬಿಟ್ಟಿ ಸರ್, ಆಗ್ಲಿಲ್ಲ ನಮ್ದು ಈ ಸಲ ಸಾಲ ಆಯ್ತು ಬಿಟ್ಟು ಬಿಟ್ಟೆ ಅಂತ ಹೇಳ್ತಾರೆ ಸರ್.
ಹ್ಮ್ ಬಾಳ ಮಂದಿ ನೂರದಲ್ಲಿ ತೊಂಬತ್ತೈದು ಮಂದಿನ ಕೈ ಸುಟ್ಕೊಂಡಾರ ಸರ್.
ಹೌದು. ಹ್ಮ್
ಫೈವ್ ಪರ್ಸೆಂಟ್ ಮಂದಿ ಅದನ್ನ ಅದೇ ಅಂತಾನೆ ಮಾಡ್ಬೇಕ್ರಿ. ಅಲ್ಲಿ ಮಾಡೋದ್ರಲ್ಲಿ ಸ್ವಲ್ಪ ಆರ್ಥಿಕವಾಗಿ ಎಡವುತ್ತಾರೆ, ಮೇಂಟೈನ್ ಮಾಡ್ಲಾರ್ದೆ ಎಡವುತ್ತಾರೆ.
ಹ್ಮ್
ನಾವು ಒಂದು ಕೂಸನ್ನ ಹೆಂಗ್ ಬೆಳೆಸ್ತೀವಿ ಅದೇ ರೀತಿಯಲ್ಲಿ ಆ ಗಿಡಕ್ಕ ಅದನ್ನೇ ನೆನ್ಕೊಂಡ್ ಕೇಸಿ ಬೆಳವಣಿಗೆ ಮಾಡ್ಕೊಂತ ಹೋಗ್ತೀವಿ ಸರ್.
ಅಂದ್ರೆ ಪ್ರತಿನಿತ್ಯ ನೋಡ್ತಾ ಇರ್ಬೇಕು, ತೋಟದಲ್ಲಿ ಅಡ್ಡಾಡ್ತಾ ಇರ್ಬೇಕು, ಏನ್ ಹೊಡಿಬೇಕು ಏನಿಲ್ಲ ಪ್ರತಿನಿತ್ಯ ಅದಕ್ಕೆ ಉಪಚಾರ ಮಾಡ್ತಾ ಇರ್ಬೇಕು ಯಾವತ್ತು.
ಮಾಡಬೇಕು ಸರ್, ಖಂಡಿತ ಮಾಡಿದ್ರೆ ಸರ್ ನಾವು ಅದ್ರ ಮೇಲೆ ವಿಶ್ವಾಸ ಮಾಡಿ ಕೇಸಿ ನಾವ್ ಬೆಳಿತೀವಿ ಅನ್ನೋದು, ಇವ ಇವಾಗ ಬೆಳೆದಿಲ್ಲ ಅಂದ್ರೆ ಮುಂದನ್ನು ಬೆಳಿತೀವಿ ಅನ್ನೋದು ಶಕ್ತಿ ಇರ್ಬೇಕ್ರಿ.
ಹ್ಮ್
ಅದ್ರ ಬಗ್ಗೆ ಆಸಕ್ತಿ ಇರ್ಬೇಕು. ಆಸಕ್ತಿ ಆಸಕ್ತಿ ಇದ್ರೆ ಮಾತ್ರ ನಾವು ಮುಂದ್ ಮುನ್ನುಗ್ಗಕ್ ಅವಕಾಶ ಐತಿ ನೋಡ್ರಿ. ಈಗೇನ ಪಟಕನ
ನೀವೀಗ ಪಪಾಯ ಮತ್ತು ದಾಳಿಂಬೆಯನ್ನ ಎರಡು ಮಿಶ್ರ ಬೆಳೆಯಾಗಿ ಬೆಳೀತಾ ಇದ್ದೀರಾ ಅಥವಾ ಸಪರೇಟ್ ಆಗಿನ ಪಪ್ಪಾಯ ಮತ್ತು ದಾಳಿಂಬೆ ಬೇರೆ ಬೇರೆನ ಬೆಳಿತೀರಾ?
ಇಲ್ಲ ಸರ್, ಫಸ್ಟ್ನೇ ಬೆಳೆ ಪಪ್ಪಾಯಿ ದಾಳಿಂಬ್ರಿ ಸರ್.
ಹಾ
ಈಗ ಪಪ್ಪಾಯಿ ಏಳು ತಿಂಗಳು ಏಳುವರೆ ತಿಂಗಳು ಏಳು ತಿಂಗಳು ಚಲೋ ಐತಪ್ಪ ಅಂದ್ರೆ ಹನ್ನೆರಡು ಹದಿಮೂರು ಹದಿನಾಲ್ಕು ತಿಂಗಳು ಕ್ಲೋಸ್ ಸರ್.
ಕ್ಲೋಸ್ ಆಗ್ಬಿಡತ್ತೆ, ಬಂದ್ ಬಿಡತ್ತೆ.
ಅದನ್ನ ಕ್ಲೋಸ್ ಆಗುತ್ತೆ. ಅದು ಕ್ಲೋಸ್ ಆಗನ ಹದಿನೆಂಟು ತಿಂಗಳಿಗೆ ಇದು ಬೆಳೆ ಬಿಡ್ತೀವಿ ರೀ.
ಹ್ಮ್
ಎರಡು ಇಪ್ಪತ್ತಾರು ತಿಂಗಳಿಗೆ ಫಸ್ಟ್ನೇ ಬೆಳೆ ಚಲೋ ಆಗುತ್ತೆ ಸರ್.
ಇದು ದಾಳಿಂಬೆ ಇಪ್ಪತ್ತಾರನೇ ತಿಂಗಳಿಗೆ ಬಂದ್ಬಿಡ್ತತೆ ಫಸ್ಟ್ ಬೆಳೆ.
ಮಾಲ್ ಬರ್ತಾರೆ ಹದಿನೆಂಟು ತಿಂಗಳ ಹತ್ತೊಂಬತ್ತು ತಿಂಗಳಿಗೆ ನಾವು ಬಿಟ್ಟಿವಪ್ಪ ಅಂದ್ರೆ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಒಂದ್ ಫಸ್ಟ್ನೇ ಕಟಿಂಗ್ ಕಟಿಂಗ್ ಆಗ್ತದೆ
ಹ್ಮ್ ಎಷ್ಟು ಮೊದಲನೇ ಬೆಳೆ ನಿಮ್ಗೆ ಅಂದಾಜು ಗಿಡಕ್ಕೆ ಎಷ್ಟೆಷ್ಟು ಬಿಡ್ತೀರಿ, ಅಷ್ಟ್ ಕೆಜಿ ಅಷ್ಟು ಗಿಡ ಕಾಯಿಗಳನ್ನ?
ಸರ್. ಹಿಂಗ್ರಿ ಫಸ್ಟ್ನೇ ಅದು ಯಾವ್ದು ಏನ್ ಸಮಸ್ಯೆ ಇರೋದಿಲ್ಲ ಅಲ್ರಿ, ಒಳ್ಳೆ ರೀತಿಯಲ್ಲಿ ಕಾಪು ಹಿಡಿತದ್ರಿ, ಬೆಳೆದ್ರಿ.
ಹ್ಮ್
ನಾವ್ ಎತ್ತಗಲ್ಲಾಗ ಆದ್ರನ ಇಪ್ಪತ್ತು ಕೆಜಿ ಇಪ್ಪತ್ತೈದು ಕೆಜಿ ಮಟನ್ ತೆಗೆದ್ರಿ ಸರ್ ಹೋದ ವರ್ಷ. ಈ ವರ್ಷ ಆದ್ರ ಹೆಂಗಲ್ಲ ಸರ್, ನಾವು ಫುಲ್ ಬೈ ಹೊಲದಲ್ಲಿ ಒಂಬತ್ತು ಸಾವಿರದ ಐದುನೂರು ಗಿಡ ರೀ, ಎರಡು ನೂರದ ಐವತ್ತು ಟನ್ ಮಾಲ್ ನಮ್ಗೆ ಬಂದ ನೋಡಿ ಸರ್.
ಹ್ಮ್ ಯಾಕಂದ್ರೆ ಪಪ್ಪಾಯದಲ್ಲಿ ಗಿಡ ಅಷ್ಟು ದಪ್ಪ ಇರುದಿಲ್ಲ, ಉದ್ದಕ್ಕೆ ಹೋಗಿರತ್ತೆ, ಕಾಯಿಗಳನ್ನ ಹಿಡ್ಕೊಂಡ್ಬಿಟ್ರೆ ಬಿದ್ದು ಬಿಡತ್ತೆ ಅಂತ ಹೇಳ್ತಿರ್ತಾರೆ.
ಸರ್ ಅದನ್ನು ಟೆಕ್ನಿಕ್ ಹೆಂಗ್ ಯೂಸ್ ಮಾಡ್ತೀವಿ ಸರ್, ನಾವು ಇವು ದಾಳಂಬ್ರಿ ಬೆಳೆ ಫಸ್ಟಿಗೆ ತಂದ್ ಕೇಸಿ ಒಂದ್ ಎರಡ್ ಮೂರ್ ತಿಂಗಳ ಬೆಳೆಸಿದ್ವಿ ಸರ್.
ಹ್ಮ್
ಬೆಳೆಸ್ಕೇಸಿ ಪಪ್ಪಾಯಿ ಹಚ್ಚತ್ತಿಗೆ ಆ ಎರಡು ತಿಂಗಳ ಮುಂಚಿತವಾಗಿ ಸಸಿ ನಾಟಿ ಮಾಡಿದ್ವಿ ರೀ.
ಓ ಪ ಇದು ದಾಳಿಂಬೆಯನ್ನ. ಹ್ಮ್ ಹ್ಮ್
ಹೌದು ಸರ್. ಅದು ಮಾಡಿದಾಗ ಏನಾಯ್ತ್ರಿ, ಇದ್ರಕ್ಕನ ಗಿಡ ಸ್ಟ್ಯಾಂಡರ್ಡ್ ಅದು ಬಂದಿತ್ರಿ ನಮ್ದು ದಾಳಂಬ್ರಿ ಗಿಡ ಬೆಳೆದ ಫಸ್ಟ್ನೇ ಬೆಳೆ ಬಿಟ್ಟ ಬುಡ ಬಿಟ್ಟುವಲ್ರಿ, ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಬರ್ತದಪ್ಪ ಅನ್ನೋ ಒಂದು ಬೆಳೆ ಆ ಗಿಡ ಆ ತರ ಬೆಳೆದುತ್ತಾರೆ.
ಹ್ಮ್ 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 ಆತರ ಆಗಿತ್ತು. ಓಹೋ. ಹ್ಮ್
ಹ್ಮ್ ಮತ್ತೆ ಅದ್ರ ಬಗ್ಗೆ ಕಾಳಜಿ ನಾವ್ ಯಾವ್ದಾದ್ರೂ ಪ್ರತಿಯೊಂದನ್ನು ಕಾಳಜಿ ವಹಿಸಿ ಈಗ ಒಂದ್ ಗಿಡ ನಾಟಿ ಮಾಡ್ದಪ್ಪ ಅಂದ್ರೆ ಮತ್ತೆ ಅದ್ರ ಬಗ್ಗೆ ನಾವು ವಿಶ್ವಾಸ ಇಟ್ಟು ನಾವ್ ಮಾಡಿದಪ್ಪ ಅಂದ್ರೆ ಏನ್ ಯಾ ಯಾವಾಗ ಬೆಳಿಬೇಕು, ಯಾವಾಗ ಹಚ್ಚಿದ್ರೆ ಏನ್ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಕ್ಕೆ ವಿಚಾರ ಮಾಡ್ಕೊಂತ ಓದ್ತಿರ್ತೀವಿ ಸರ್.
ಸಾವಯವ ಕೃಷಿಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ, ಯಾವ್ದು ಎಣ್ಣೆ ಹೊಡಿಲಾರ್ದೆ ಬೆಳಿಲಿಕ್ಕೆ ಆಗಲ್ಲ ದಾಳಿಂಬೆಯನ್ನ.
ಆಗದಲ್ಲ ಸರ್, ಆಗಲ್ಲ ಸರ್, ಆಗಲ್ಲ ಸರ್ ಅದು
ದಾಳಿಂಬೆಯನ್ನ ಹಾ ಬಹಳಷ್ಟು ಮಂದಿ ಸಾವಯವ ಕೃಷಿ ಮಾಡಕ್ ಹೋಗಿ ದಾಳಿಂಬೆಯಲ್ಲಿ ಮಾಡಕ್ ಹೋಗಿ ಕೈ ಸುಟ್ಕೊಂಡ್ಬಿಟ್ಟಾರೆ.
ಸರ್. ಅದು ಖಂಡಿತ ಆಗದಲ್ರಿ. ಎಣ್ಣೆ ಮುಖಾಂತರನೇ ಇವತ್ತ ದಾಳಂಬ್ರಿ ಬೆಳೆ ಮಾರ್ಕೆಟಿಗೆ ಬರ್ಬೇಕಾಗತ್ತೆ
ಎಣ್ಣೆ ಎಣ್ಣೆ ಒಳಗ ಎದ್ದು ಬರ್ತದ ಬೆಳೆ.
ಸರ್. ಅದಕ್ಕೆ ಖಂಡಿತ ಅದಿರ್ಲಿಕ್ಕಪ್ಪ ಅಂತಂದ್ರೆ ನಾವ್ ಏನ್ ಸಾಧನೆ ಮಾಡಕ್ ಆಗದಲ್ರಿ, ಕಾಪು ಹಿಡ್ಸೋಕನ್ ಆಗಲ್ರಿ
ಎಷ್ಟು ಖರ್ಚು ಬರ್ತಾರೆ ಅಂದಾಜು? ಅಂದಾಜು ದಾಳಿಂಬೆ ಒಂದ್ ಎಕರೆ ಒಂದು ಬೇಸಾಯ ಮಾಡ್ಬೇಕಾದ್ರೆ ಅಂದಾಜು ಎವರೇಜ್ ಆಗಿ ಎಷ್ಟು ಖರ್ಚು ಬರ್ತದೆ?
ಸರ್. ಒಂದ್ ಎಕರೆಗೆ ಕನಿಷ್ಠಪ್ಪ ಅಂತಂದ್ರ ಎರಡು ಲಕ್ಷ ಎರಡೂವರೆ ಲಕ್ಷ ಬರ್ತದೆ.
ಎರಡೂವರೆ ಲಕ್ಷ ಬಂದ್ರೆ ನಿಮ್ಗೆ ಹತ್ತು ಲಕ್ಷ ತನ ಇನ್ಕಮ್ ಬರ್ತದೆ, ಹತ್ತು ಲಕ್ಷ ತನ ಒಂದ್ ಎಕರೆಗೆ. ಹ್ಮ್
ನಾವ್ ಅಂದಿವಲ್ಲ ಸರ್, ಈಗ ಅಮೃತಸರ್ ಕ್ರಾಸಿಗೆ ನಮ್ ಸ್ವಂತ ಭೂಮಿ ಜಮೀನ್ ಐತಲ್ಲ ಸರ್, ಈಗ ನಾವು ಹತ್ತು ಹನ್ನೊಂದ್ ಎಕರೆ ಐತ್ರಿ.
ಹ್ಮ್ ಹ್ಮ್
ಹನ್ನೊಂದ್ ಎಕರೆಪ್ಪ ಅಂತಂತಂದ್ರೆ ಒಂದು ಕೋಟಿ ಮೇಲೇನೆ ಬರೋದು ನೋಡ್ರಿ.
ಹ್ಮ್
ಖಂಡಿತವಾಗಿ ಒಂದು ಕೋಟಿ ನಲವತ್ತು ಲಕ್ಷ, ಒಂದು ಕೋಟಿ ಪ್ರತಿ ಬೆಳೆಗೆನು ಬೆಳ್ಕಂತಾನೆ ಬಂದೆ ನೋಡ್ರಿ.
ಹ್ಮ್ ನೋಡ್ರಿ, ಅಂತ ಒಳ್ಳೆ ಒಂದು ಲಾಭವನ್ನ ಪಡೀತಾ ಇದ್ದೀರಿ. ಒಳ್ಳೇದು ಅಮರೇಶ್ ಅವರೇ. ಮತ್ತೆ ರೈತರಿಗೆ ನಿಮ್ಮ ಕೊನೆಯ ಮಾತು ಏನ್ ಹೇಳ್ತೀರಿ? ದಾಳಿಂಬೆ ಬೆಳೆಯುವಂತ ಬೆಳೆಯುವ ರೈತರಿಗೆ, ಬೆಳೆಯುವ ಬೆಳಿಬೇಕಂತ ಮನಸ್ಸು ಮಾಡುವಂತ ರೈತರಿಗೆ?
ಸರ್, ಈಗ ದಾಳಂಬ್ರಿ ಪಪ್ಪಾಯ ಅಂತಂದ್ರೆ ಅದು ನಮ್ಗೆ ನಮ್ಮ ಪಾಲಿಗೆ ಅದೇ ನಮ್ಗೆ ದೇವ್ರನ್ನ ಅನ್ನ ಕೊಡ್ತದಪ್ಪ ದೇವ್ರಂತ ಪೂಜೆ ಮಾಡ್ತಾವ ನೋಡಿ.
ಸರ್ವಸ್ವ ನಿಮ್ಗೆ ಅದೇ ಸರ್ವಸ್ವ, ನಿಮಗೆ ದಾಳಿಂಬೆನ ಸರ್ವಸ್ವ.
ಹಾ, ಅದೇ ಸರ್ ಸರ್ ದಾಳಂಬ್ರಿ ಪಪ್ಪಾಯ ಎರಡು ಸರ್.
ಹ್ಮ್ ಅದ ಆ ರೀತಿ ಕಾಳಜಿ ವಹಿಸಿ ಮಾಡ್ಬೇಕು ಅದನ್ನ ಯಾವತ್ತು ಮಕ್ಕಳು ನೋಡ್ಕೊಂಡಂಗೆ.
ಹ್ಮ್ ಸರ್, ಕಾಳಜಿ ವಹಿಸಿ ಮಾಡ್ಬೇಕ್ರಿ. ಮತ್ ನಮ್ಮ ಅದೃಷ್ಟನ ಚೆನ್ನಾಗಿ ಇರ್ತಾ ಇರ್ಬೇಕ್ರಿ.
ಹ್ಮ್
ಅದ್ರ ಜೊತೆಗೆ ಅದ ಸ್ವಲ್ಪ ಹಿಂದ ಮುಂದ ನೋಡ್ಲಾರ್ದಂಗ ಹಾಕಿ ಇದ್ ಮಾಡ್ಬೇಕು ಸರ್.
ಹ್ಮ್
ಈಗ ನಾವು ಇವತ್ತ ನಮ್ಗೊಂದಿಟ್ಟು ಕೊರತೆ ಆಗ್ಯದಪ್ಪ ಅಂದ್ರೂ ಅದಕ್ಕೆ ನಾವು ಕೊರತೆ ಮಾಡ್ಬಾರ್ದು ಸರ್.
ಮಾಡಬಾರ್ದು. ಒಳ್ಳೇದು ಅಮರೇಶ್ ಅವರೇ, ನಿಮ್ಮ ವಿಚಾರವನ್ನ ನಮ್ಮ ರೈತರೊಂದಿಗೆ ಇದುವರೆಗೆ ಹಂಚಿಕೊಂಡಿರಿ. ನಿಮ್ಮ ಅನುಭವಗಳನ್ನ ನಮ್ಮ ರೈತರು ತಿಳ್ಕೊಂಡು ದಾಳಿಂಬೆ ಬೆಳೆಯುವಂತವ್ರು ನಿಮ್ಮನ್ನ ಸಂಪರ್ಕ ಮಾಡಿ ಬೇಸಾಯವನ್ನ ಮಾಡಿದ್ರೆ ಖಂಡಿತ ಲಾಭ ಬರುತ್ತೆ. ಒಳ್ಳೇದು, ನಿಮ್ಮ ಮಾಹಿತಿ ಹಂಚಿಕೊಂಡದಕ್ಕೆ ಧನ್ಯವಾದಗಳು ಅಮರೇಶ್ ಅವರೇ. ನಮಸ್ಕಾರ.
Thank you sir.